ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅದೇ ಅಂತ ಹೇಳಿ ಆರೋಪ ಮಾಡ್ತಾ ಇರೋದು ಸರ್.
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೊರಟಿದ್ದವರು BJPಯವರು.
ಡಿ ಕೆ ಶಿವಕುಮಾರ್ ಹೇಳಿದ್ರಂತೆ ಸರ್, ಇದು ರಾಜ್ಯಸಭೆಯಾಗ ಲೋಕಸಭೆಗೆ ಚರ್ಚೆ ಆಗ್ತಾ ಇದೆ ಸರ್ ಇವತ್ತು.
ಅಲ್ಲಪ್ಪ, ಸಂವಿಧಾನದ ವಿಚಾರನ ಕೆಣಕಿರೋರು, ಮಾತನಾಡಿರೋರು BJPಯ ನಾಯಕರು. ನೋಡ್ರಿ, ಮೊನ್ನೆ ಮುಸ್ಲಿಂ ಬಗ್ಗೆ ವಿರೋಧ ಮಾಡ್ತಿದ್ದಂಥ ಜನತಾದಳ ಈಗ ನಿನ್ನೆ 4%ಅಲ್ಲಿ ನಾವು JDS BJP ಜೊತೆ ನಿಲ್ಲಲ್ಲ ಅಂದರು. ಮೊನ್ನೆ ಶಾಸಕಾಂಗ ಸಭೆಯಿಂದ ಮೆರವಣಿಗೆ ಬಂದಾಗ ನಾವು ಅದಕ್ಕೆ ಜೊತೆಲಿ ಬರಲ್ಲ ಅಂದರು. ಮೊನ್ನೆ ಯಾವುದೋ ಒಂದು ಬಾವಿಗಿಳಿದಾಗ ನಾವು ಬರಲ್ಲ ಅಂದರು. ಮತ್ತು ವಿಜೇಂದ್ರ ಹೋಗಿ ಎಲ್ಲರನ್ನೂ ಕರ್ಕೊಂಬಂದರು. ಗೊತ್ತಾ? ನೋಡಿದ್ರಾ? ಟಿವಿಲಿ ನೋಡಿರ್ಬೇಕು ಯಾರೋ ಒಬ್ಬರು. ನೋಡ್ಲಿವ ಗುಡ್ರು, ಹೋಗಿ ಕರ್ಕೊಂಬಂದರು. ನೋಡ್ರಿ, ಅವರಿಬ್ಬರು ಮತ್ತೆ ಅಲ್ಲೇ ಒಳಗಡೆ 10 ಗುಂಪಾಗಿದ್ದಾವೆ, ಇನ್ನು ಈ ಗುಂಪು ಇದೆಲ್ಲ ಸರ್ ಮಾಡ್ಕೊಳ್ಳೋಕೆ ಹೇಳಿ ಅಶೋಕಣ್ಣಂಗೆ ಆಮೇಲೆ ಮಾತಾಡ.
ಟ್ವೀಟ್ ಮಾಡಿದ್ದಾರೆ ಸರ್, ಧರ್ಮಾಧಾರಿತ ಮೀಸಲಾತಿಗೆ ನಮ್ಗೆ ವಿರೋಧ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ ಜೆಡಿಎಸ್ ಅವರು.
ನಮಗೆ ಈಗ SC ST ಆಗಿ ಮೀಸಲಾತಿ ಕೊಟ್ಟದಂಗೆ, ಬ್ಯಾಕ್ವರ್ಡಿಗೆ ಮೀಸಲಾತಿ ಕೊಟ್ಟದಂಗೆ, 3A ಕೊಟ್ಟದಂಗೆ, 2B ಕೊಟ್ಟದಂಗೆ, ಅದು ಧರ್ಮಾಧಾರಿತ ಆಧಾರಿತನೇ ಆಯ್ತದಲ್ಲ, ಜಾತಿ ಆಧಾರಿತ. ಈಗ ಲಿಂಗಾಯತರಿಗೆ ಮೀಸಲಾತಿ ಇದೆ, ಒಕ್ಕಲಿಗರಿಗೆ ಮೀಸಲಾತಿ ಇದೆ, ಬ್ಯಾಕ್ವರ್ಡ್ಗೆ ಇದೆ, SC STಗಿದೆ, ಎಲ್ಲಕ್ಕೂ ಇದೆಯಲ್ಲ. ಅದನ್ನು ಒಂದು ನಿಮಿಷ ಕೇಳಿ, ಇದನ್ನೆಲ್ಲ ಒಡೆದಾಕುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆಯಲ್ಲ, ಎಲ್ಲನೂ ಒಡೆದಾಕಿ ಕೇಳಿ ಅವರು ಮಾಡಕ್ಕೆ ಹೇಳಿ. ಓಟ್ಗೋಸ್ಕರ ಇದು ಮಾತಾಡ್ತಾರಲ್ಲ, 2 ಅವಧಿ ಆಯ್ತಲ್ಲ ಮೋದಿ ಸಾಹೇಬರು, 3ನೇ ಅವಧಿಲಿದ್ದಾರಲ್ಲ, ಕಾನೂನು ಮಾಡಕ್ಕೆ ಹೇಳಿ ನೋಡೋಣ. ಇದೆಲ್ಲ ಬಿಟ್ಟು ಹೊಸ ಕಾನೂನು ಥರ ಕೇಳಿ ನೋಡೋಣ. ಏನಾದ್ರು ತಂದವ್ರ ಈ ದೇಶಕ್ಕೆ ಉಪಯೋಗ ಆಗೋಂಥ ಹೊಸ ಕಾನೂನ? ಬರೀ ಮಾತನಾಡಕ್ಕೆ ಮಾತನಾಡ್ತಾರೆ ನೇಟ್ರಿ ಸುಮ್ಮನೆ. ಹಾಂ ಹಾಂ ಜನ ಪೂರ್ಣ ಅಸೆಂಬ್ಲಿ ಮುಗಿದು ಕೊನೆ ದಿವಸ ಬಜೆಟನ್ನು ಒಪ್ಪಲಾರ್ದಲೇ ಅವರಿಗೆ ಈ ಹನಿ ಟ್ರಾಪ್ ವಿಚಾರನ ತಂದರು. ಕೊನೆಯಲ್ಲಿ ನೀವು ಬರಿತಿದ್ರಿ ನೆಕ್ಸ್ಟ್ ಡೇಗೆ ಯಶಸ್ವಿ ಬಜೆಟ್ ಅಂತ, ಅದನ್ನು ತಪ್ಪಿಸ್ಬೇಕು ಅಂತ ಡೈವರ್ಟ್ ಮಾಡಿದ್ರು ಅಷ್ಟೇ. ಸಂಪೂರ್ಣ ಸದನ ನಡೀತು. ಕೊನೆ ಬಿಲ್ ಪಾಸ್ ಮಾಡೋನಾಗ ಈ ಇಶ್ಯೂ ತಂದರು. ಬಿಲ್ ಪಾಸ್ ಮಾಡೋನಾಗ ಯಾಕೆ ತಂದರು ಅಂತ ಅಂದರೆ, ಸೊ ಈ ಸದನ ಸಂಪೂರ್ಣವಾಗಿ ಫೇಲ್ಯೂರ್ ಆಯಿತು, ಇವರು ವಿರೋಧ ಪಕ್ಷದವರು ಅನ್ನೋ ಒಂದು ವಿಚಾರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಡೈವರ್ಟ್ ಮಾಡಿದ್ರು.
ಅಲ್ಲ ಸರ್, ನಿಮ್ ಪಕ್ಷದವರನ್ನೇ ಚೀಟಿ ಕೊಟ್ಟು ಇದನ್ನ ಹೈಪ್ ಮಾಡಿಸಿದ್ರಂತಲ್ಲ ಸರ್, ಯತ್ನಾಳ್ ಅವ್ರಿಗೆ.
ಅದನ್ನು ಹೇಳ್ತಾರೆ, ಅದನ್ನು ಗೊತ್ತಿರೋರು ಯಾರು ಸರಿ ಹೇಳ್ತಾರೆ ಅವರು, ಯತ್ನಾಳವ್ರಿಗೆ ಚೀಟಿ ಕೊಟ್ಟು ರೈಸ್ ಮಾಡಿಸೋರು ಅಂತ. ನಾವು ನೋಡಿಲ್ಲ, ನೀವು ನೋಡಿಲ್ಲ, ಅವ್ರು ಹೇಳದ್ನ ನಾವು ನಂಬಕ್ಕಾಗತ್ತಾ? ನಾನು ನೋಡಿಲ್ಲಪ್ಪ, ನಾನು ನೋಡಿಲ್ಲ. ಹೊಟ್ಟೆ ಹಸಿತದೆ.
Sir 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 ಹೇಮಾವತಿ ಕೇರ್ಪೇಟ್
sir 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 ನಾಳೆ mandya ದಲ್ಲಿ ಛತ್ರಿ ಚಳುವಳಿ ನಡೀತಾ ಇದೆ ಸರ್.
ಹಾಂ,
ನಾಳೆ mandya ದಲ್ಲಿ ಛತ್ರಿ ಚಳುವಳಿ ನಡೀತಾ ಇದೆ.
ನೆನ್ನೆ ಹೇಳಿದ್ನಲ್ಲಪ್ಪ, ಆಕಸ್ಮಿಕ ಮಾತನಾಡೋದನ್ನ ರಾಜಕೀಯವಾಗಿ ಪ್ರೇರೇಪಣೆ ಮಾಡತಕ್ಕಂಥದ್ದು ಬೇಡ.
ಆಕಸ್ಮಿಕ ಮಾತನಾಡಿದ್ದಾರೆ, ನಾನು ಅದನ್ನು ಸರಿ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿದ್ದೀನಿ. ನಾನು ಮಾತಾಡಿದ್ರು ತಪ್ಪೆ, ಇನ್ನೊಬ್ರು ಮಾತಾಡಿದ್ರು ತಪ್ಪೆ. ಆಕಸ್ಮಿಕ ಮಾತನಾಡೋದು ಅದನ್ನ ದೊಡ್ಡ ಪ್ರಮಾಣದಲ್ಲಿ ಮಾತನಾಡೋದು ಬೇಡ. ದಯಮಾಡಿ ಎಲ್ಲರೂ ಕೇಳ್ರಿ.
ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ
ಆ ಥರ mandya ಜಿಲ್ಲೆಗೆ ಜನಕ್ಕೆ ನೋವಾಗಿದ್ದರೆ ನಾನೇ ವಿಷಾದ ವ್ಯಕ್ತಪಡಿಸ್ತೀನಿ. ಅದನ್ನು ಸಂಪೂರ್ಣ ಕೈ ಬಿಡಲಿ. ನಮ್ಮೆಲ್ಲ ರೈತ ಸಂಘಟನೆಗಳಿರ್ಬೋದು, ಯುವಕರಿರ್ಬೋದು, ರೈತರಿರ್ಬೋದು, ಸೊ ಅವರು ಒಬ್ಬರು ಈ ರಾಜ್ಯದ ನಾಯಕರು. ಅವರೇನು mandya ಜಿಲ್ಲೆನ ಕಡೆಗಣಿಸೋದು, mandya ಜಿಲ್ಲೆ ಜನರ ಬಗ್ಗೆ ಅಸಭ್ಯವಾಗಿ ನಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ನಮ್ಮನ್ನೆಲ್ಲ ಗೌರವವಾಗಿ ನಡೆಸ್ಕೋತಾರೆ, ಗೌರವವಾಗಿ ಪ್ರೀತಿಸ್ತಾರೆ, ಜಿಲ್ಲೆನೂ ಪ್ರೀತಿಸ್ತಾರೆ. ಇದು ಆಕಸ್ಮಿಕವಾಗಿ ಮಾತನಾಡ್ತಕ್ಕಂಥ ಸ್ಪೀಡಲ್ಲಿ ಅಂದಿರ್ತಕ್ಕಂಥದ್ದು, ಅದನ್ನು ಕೈ ಬಿಡಬೇಕು ಅಂತ ವಿನಂತಿ ಮಾಡ್ತೀನಿ.
ಸರ್. KR Pete Hemavathi ಎಡದಂಡೆ ನಾಲೆ
ಅದು ಹೇಳಿದೆ, ನೆನ್ನೆ ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ.
ತನಿಖೆ ಮಾಡ್ತೀರಾ?
ಊಟ ಮಾಡಿ.